ವಿಜಯಪುರ ಜಿಲ್ಲೆಯ ಶಿಕ್ಷಕರ ನಡೆ ಕ್ರೀಡೆಯ ಕಡೆ ಜಿಲ್ಲಾ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಹಾಗೂ ಬಸವನ ಬಾಗೇವಾಡಿ ತಾಲೂಕಾ ಆದರ್ಶ ಶಿಕ್ಷಕರ ವೇದಿಕೆ ಸಹಯೋಗದೊಂದಿಗೆ ಶಿಕ್ಷಕರಿಗಾಗಿ ಕ್ರಿಕೆಟ್ ಮಹಿಳಾ ಶಿಕ್ಷಕರಿಗಾಗಿ ಥ್ರೋಬಾಲ್ ಟೂರ್ನಮೆಂಟ್ ಜರುಗಿತು ಎರಡನೇ ದಿನವಾದ ಇಂದು ಫೈನಲ್ ಪಂದ್ಯದಲ್ಲಿ ಮನಗೋಳಿ ಕ್ರಿಕೆಟ್ ತಂಡ ಜಯಭೇರಿ ಬಾರಿಸಿದ್ದು ಮೊದಲನೇ ಬಹುಮಾನ ಪಡೆದು ಸಂಭ್ರಮ ಆಚರಿಸಿತು ಮಹಿಳಾ ವಿಭಾಗದಲ್ಲಿ ಕೋಲಾರ್ ತಂಡವು ಮೊದಲ ಬಹುಮಾನ ಪಡೆದುಕೊಂಡರು ಇದೇ ಸಮಯದಲ್ಲಿ ಪೂಜ್ಯರು ಆಶೀರ್ವಚನ ನೀಡಿದರು ಕ್ರಿಕೆಟ್ ಹಾಗೂ ಥ್ರೋಬಾಲ್ ಟೂರ್ನಮೆಂಟ್ ವ್ಯವಸ್ಥೆಯನ್ನು ಶ್ರೀ ಉಮೇಶ್ ಕೌಲಗಿ ಅಧ್ಯಕ್ಷರು ಜಿಲ್ಲಾ ಆದರ್ಶ ಶಿಕ್ಷಕರ ವೇದಿಕೆ ವಿಜಯಪುರ ಇವರು ಬಸವನ ಬಾಗೇವಾಡಿ ಆದರ್ಶ ಶಿಕ್ಷಕರ ವೇದಿಕೆ ಸಹಕಾರದೊಂದಿಗೆ ಕ್ರೀಡಾಕೂಟ ಯಶಸ್ವಿಯಾಗಿ ಜರುಗಿತು ಇದೇ ಸಮಯದಲ್ಲಿ ಕ್ರೀಡಾಪ್ರೇಮಿಗಳು ಹಲವಾರು ತಂಡದ ಸದಸ್ಯರು ಉಪಸ್ಥಿತರಿದ್ದರು ಶಿಕ್ಷಕ ಪ್ರೇಮಿ ಕ್ರೀಡಾ ಪ್ರೇಮಿಯಾಗಿ ಒಂದು ಎಲ್ಲ ನೋವು ನವಿ ನಲುವಿನಲ್ಲಿ ಕೂಡ ಎಲ್ಲರಲ್ಲಿ ಭಾಗ ಭಾಗವಹಿಸುತ್ತಾ ಅವರ ನೋವು ನಲುವೆಗಳಿಗೆ ಸ್ಪಂದಿಸುತ್ತಾ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆದರ್ಶ ಶಿಕ್ಷಕರ ವೇದಿಕೆ ಮುಖೇನ ಆಯೋಜಿಸಿ ಮಾಡ್ತಾವೆ <laughs> <laughs> ನಮ್ಮ ಆರೋಗ್ಯವನ್ನು ವೃದ್ಧಿಸುವಂತ ಶಕ್ತಿ ಅದರೊಳಗೆ ಐತೆ ಅಂದ್ರೆ ನಾವು ಎಷ್ಟು ಯೋಗ ಮಾಡೋದ್ರೊಳಗೆ ಎಂತ ಶಕ್ತಿ ಐತೆ ಅಲ್ಲ ಕ್ರೀಡೆ ಒಳಗೂ ಸಹಿತ ಆರೋಗ್ಯವನ್ನು ವೃದ್ಧಿಸುವಂತ ಶಕ್ತಿ ಐತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು ಅದಕ್ಕೆ ಕ್ರೀಡೆಗಳನ್ನ ಆಡ್ಬೇಕು ಕ್ರಿಕೆಟ್ ಆಡ್ಬೇಕು ಖೋಖೋ ಆಡ್ಬೇಕು ಕಬಡ್ಡಿ ಆಡ್ಬೇಕು ಹೇಳ್ಬೇಕು ಎಲ್ಲ ಮಾಡ್ಬೇಕು ಅಂದ್ರೆ ನಮ್ಮ ಆರೋಗ್ಯ ಗಟ್ಟಿರ್ತದೆ ಬರೇ ಪೋಣದೊಳಗೆ ಆಡಕತ್ತ ಇವತ್ತಿನ ಮಕ್ಕಳು ಪಬ್ ನಮ್ಮ ಸಂಸ್ಕೃತಿ ಎಲ್ಲ ಚೆಂದ ಕ್ರಿಕೆಟ್ ಆಗಿ ನಮ್ಮ ಶಿಕ್ಷಕರು ಬರೇ ಪಾಠ ಹೇಳಿ ಮಕ್ಕಳನ್ನ ಕುಂದ್ರಿಸಿ ಅವ್ರಿಗೆ ಬಹಳ ಬೇಜಾರಾಗಿರ್ತದ ಜೀವನದೊಳಗೆ ಒಂದ ಸತ್ತ ಆದ್ರೂ ಕೂಡ ಅವ್ರಿಲಿಗಿಳದ ಕೆಲಸಿಂದ ಒಂದು ಚಲೋ ಆಟ ಆಟ ಆಡ್ಬೇಕಂತ ತಿಳ್ಕೊಂಡ ಈ ವೇದಿಕೆಯನ್ನ ನಿರ್ಮಾಣ ಮಾಡ್ಯಾರ ನಮ್ಮ ಉಮೇಶ್ ಕೌಲ್ಗೆ ಸರ್ ಇನ್ನೊಂದ್ಸತ ಅವ್ರಿಗೆ ಜೋರ್ ಚಪ್ಪಳೆ ತಟ್ಟೆ ಅವ್ರಿಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಬೇಕು ರೀತಿಯಲ್ಲಿ ನೋಡಿದ್ರು ಕೂಡ ಅವರು ಒಂದೊಂದು ರೀತಿಯಲ್ಲಿ ತಮ್ಮ ತಮ್ಮ ಅಭಿನಯಗಳನ್ನ ಕಾಣ್ತಾವ ಇಲ್ಲಿ ಒಂದು ಒಳ್ಳೆಯ ಆಟಗಾರರಾಗಿ ಕೂಡ ಆಟ ಆಡಿದ್ರು ವೇದಿಕೆ ಮೇಲಿತ್ತು ಒಂದು ಒಳ್ಳೆಯ ಸಂಗೀತಗಾರರಾಗಿ ಸಂಗೀತವನ್ನು ಹಾಡಿದರು ಮತ್ತು ಶಿಕ್ಷಕರಾಗಿ ಒಳ್ಳೆಯ ಶಿಕ್ಷಕರಾಗಿ ಆದರ್ಶ ಶಿಕ್ಷಕರ ವೇದಿಕೆಯ ಮುಖ್ಯಸ್ಥರಾಗಿದ್ದಾರೆ ಮತ್ತು ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಪೈತೃಪಾಹತರಾದಂತಹ ವ್ಯಕ್ತಿಗಳಾಗಿದ್ದಾರೆ ಮತ್ತು ಯಾವುದೇ ಕಾರಣಕ್ಕೂ ಕೂಡ ಯಾವ ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದಂತಹ ಸಹಾಯ ಸಹಕಾರ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಅದು ಉಮೇಶ ಅಣ್ಣ ಕೌಲ್ಗೆ ಅದು ಅಂತ ಹೇಳಿ ತಪ್ಪಾಗುವುದಿಲ್ಲ ಕೇವಲ ನಿಮ್ಮದೇ ಅಲ್ಲ ನಮ್ಮ ಧಾರ್ಮಿಕ ವೇದಿಕೆಗಳಲ್ಲಿ ಕೂಡ ಅವರ ಯಾವಾಗಲೂ ಕೂಡ ತಮ್ಮ ಸಹಾಯ ಯಾವಾಗಲೂ ಕೂಡ ಇದೆ ಇಂತಹ ಒಂದು ಆಯೋಜನೆ ಮಾಡುವ ರೀತಿಯಲ್ಲಿ ನಾನು ಅವರಿಗೆ ಯಾವಾಗಲೂ ಕೂಡ ಹೇಳ್ತಾ ಇದ್ದೀನಿ